ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ನಿರಂತರವಾಗಿ ಬಡವರ ಬೆನ್ನಿಗೆ ನಿಂತಿರುವ ಸಚಿವ ಮಂಕಾಳು ವೈದ್ಯ. ಸಚಿವರಿಂದ ಪ್ರೇರಣೆ ಪಡೆದ ರಿಕ್ಷಾ ಚಾಲಕ ವಿಶ್ವನಾಯ್ಕ್ ಯುವಕರ ತಂಡ ಸಮಾಜ ಸೇವೆಯತ್ತ ಮುಖ. ಸಚಿವ ಮಾಂಕಾಳು ವೈದ್ಯರು ರಾಜ್ಯದಾದ್ಯಂತ ಜನಪ್ರಿಯ ಸಚಿವರೆಂಬ ಹೆಸರನ್ನು ಪಡೆದಿದ್ದು, ಸಚಿವರು ಒಂದಿಲ್ಲೊಂದು ಸಮಾಜ ಸೇವೆಯಲ್ಲೂ ತಮ್ಮನ್ನು ತೊಡಗಿಸಿಕೊಂಡಿದ್ದು, ಇದರಿಂದ ಪ್ರೇರೇಪಿತರಾದ ಭಟ್ಕಳ ರಿಕ್ಷಾ ಚಾಲಕ ವಿಶ್ವನಾಯ್ಕ್ ಯುವಕರ ತಂಡ ಸಮಾಜ ಸೇವೆಯತ್ತ ಮುಖ ಮಾಡಿರುವ ಘಟನೆ ತಾಲೂಕಿನಲ್ಲಿ ನಡೆದಿದೆ. ಭಟ್ಕಳ ತಾಲೂಕಿನ ತೆಂಗಿನಗುಂಡಿಯ ಮಾದೇವ್ ದುರ್ಗಪ್ಪ ನಾಯ್ಕ್ ಇವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಇದನ್ನರಿತ ತೆಂಗಿನಗುಂಡಿಯ ಕಾಂಗ್ರೆಸ್ ಕಾರ್ಯಕರ್ತರು ಸಚಿವರಾದ ಶ್ರೀ ಮಂಕಾಳ್ ವೈದ್ಯರ ಗಮನಕ್ಕೆ ತಂದಾಗ ಇದಕ್ಕೆ ತಕ್ಷಣ ಸ್ಪಂದಿಸಿದ ಮಂಕಾಳು ವೈದ್ಯರು ಧನ ಸಹಾಯವನ್ನು ನೀಡಿದ್ದಾರೆ. ಹಾಗೆಯೇ ಈ ವ್ಯಕ್ತಿಗೆ ತಗುಲುವ ಚಿಕಿತ್ಸಾ ವೆಚ್ಚವನ್ನು ತಾವೇ ಭರಿಸುವುದಾಗಿ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ಈ ಒಂದು ಉದಾಹರಣೆಯೇ ಸಚಿವರ ಸಮಾಜ ಸೇವೆಗೆ ಹಿಡಿದ ಕನ್ನಡಿಯಾಗಿದೆ. ಈ ಬಗ್ಗೆ ತೆಂಗಿನಗುಂಡಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಸಚಿವರಾದ ಶ್ರೀ ಮಾಂಕಾಳು ವೈದ್ಯ ಅವರಿಗೆ ತೆಂಗಿನಗುಂಡಿ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಏನೆಂದರೆ, ಸಚಿವರ ಈ ಸಮಾಜಮುಖಿ ಕಾರ್ಯಗಳು ರಿಕ್ಷಾ ಚಾಲಕ ವಿಶ್ವನಾಯ್ಕ್ ಯುವಕರ ತಂಡದಲ್ಲಿರುವ ಯುವಕ ಯುವತಿಯರಿಗೆ ಪ್ರೇರಣೆಯನ್ನು ತಂದಿಟ್ಟಿದ್ದು, ಈ ಯುವಕರ ತಂಡ ಸಮಾಜ ಸೇವೆಯತ್ತ ಮುಖ ಮಾಡಿದೆ. ಇದರ ಶ್ರೇಯಸ್ಸು ಜನಮೆಚ್ಚಿದ ಜನನಾಯಕ ಮಾಂಕಾಳು ವೈದ್ಯರಿಗೆ ಸಲ್ಲಬೇಕು ಎನ್ನುವುದು ಜಿಲ್ಲೆಯ ಜನಸಾಮಾನ್ಯರ ಮಾತಾಗಿದೆ. Karaavali Samaachaara news bureau.